ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel Tales by Savitashree Kannada. ಇವತ್ತು ನಿಮ್ಗೆ ಕರೆಕ್ಟಾಗಿ ಯಾವ ರೀತಿ ಫಿಟ್ಟಿಂಗ್ ಫಿಟ್ಟಿಂಗ್ ಲೈನ್ ತೊಗೊಂಡಿರ್ತೀರಿ, ಕರೆಕ್ಟಾಗಿ ಕಟ್ ಹೊಲ್ಕೊಳಕ್ಕೆ ಬರ್ತಿರಂಗಿಲ್ಲಲ್ಲ, ಸ್ಟಾರ್ಟಿಂಗ್ ಈಗ ಕಲಿತಿರ್ತೀರಿ ಒಬ್ಬೊಬ್ರು. ಕಟ್ ನಿಮ್ಗೆ ಏನು ಮಾಡಿದ್ರು ಸೈಡ್ slit ಸರಿಯಾಗಿ ನಿಮ್ಗೆ ಸ್ಟಿಚ್ ಮಾಡಕ್ಕೆ ಬರಂಗಿಲ್ಲ. ಅದಕ್ಕಾಗಿ ಇವತ್ತು ನಿಮ್ಗೆ ಒಂದು ಕ್ಲಿಯರಾಗಿ ಹೇಳ್ಕೊಡ್ಬೇಕು ಅನ್ಕೊಂಡಿನಿ. ನಿಮ್ಗೆ ಕೆಲವೊಬ್ರಿಗೆ ಕನ್ಫ್ಯೂಸ್ ಇರ್ತೈತಿ, ಸರಿಯಾಗಿ ಕ್ಲಾರಿಟಿ ಇರಂಗಿಲ್ಲ, ನೀವು ಹಂಗೆ ಒಂದು ಅಂದಾಜ್ ಮ್ಯಾಗ ಸ್ಟಿಚ್ ಮಾಡ್ತಿರ್ತೀರಿ. ಇವತ್ತು ನಿಮ್ಗೆ ನೀಟಂಗೆ ಕರೆಕ್ಟಾಗಿ ಯಾವ ರೀತಿ ಸ್ಟಿಚ್ ಮಾಡ್ಬೇಕನ್ನೋದು ಹೇಳ್ಕೊಡ್ತೇನೆ ನಾನು. ಫಸ್ಟಿಗೆ ನಾನು ಏನು ಫಿಟ್ಟಿಂಗ್ ಲೈನ್ ಹಾಕಿಲ್ಲ, ಒಂದು ಸೈಡ್ ನಾನು ಆಲ್ರೆಡಿ ಸ್ಟಿಚಿಂಗ್ ಮಾಡೀನಿ, ಎರಡು ಸ್ಟಿಚ್ ಹಾಕೀನಿ. ನೀವು ಬೇಕಂದ್ರೆ ಇನ್ನೂ ಇನ್ನೊಂದು ಎರಡು ಸ್ಟಿಚ್ನು ಹಾಕೋಬೋದು, ಒಂದರಿಂದ ನಾಲ್ಕು ಸ್ಟಿಚ್ವರೆಗೂ ನೀವು ಹಾಕೋಬೋದು. ಇದೆಲ್ಲ ರೆಡಿ ಆಗೈತಿ. ಈಗ ಜಸ್ಟ್ ಏನು ಮಾಡ್ಬೇಕು, ಇದಕ್ಕೆ ಒಂದು ಕಾಲರ್ ಹಾಕಬೇಕು, ಈಚೆ ಕಡೆ ಒಂದು ಸೈಡ್ ಕಟ್ ಹೊಲಿಬೇಕಷ್ಟ. ಇದಕ್ಕೆ ಸ್ಪ್ಲಿಟ್ನು ಅಂತಾರು, ಆಮೇಲೆ ಸೈಡ್ ಕಟ್ನು ಅಂತಾರು, ಸೈಡ್ ಓಪನ್ ಅಂತಾರು. ನಿಮಗೆ ಯಾವ ರೀತಿ ತಿಳಿತೈತಿ ಆ ರೀತಿ ಅರ್ಥ ಮಾಡ್ಕೋರಿ. ನಾ ಸೈಡ್ ಕಟ್ ಅಂತ ನಿಮ್ಗೆ ಹೇಳ್ಕೊಡಕತ್ತೀನಿ, ನಮ್ಮ ಕಡೆ ಎಲ್ಲ ಸೈಡ್ ಕಟ್ ಅಂತ ಹೇಳ್ತೀವಿ. ಇವಾಗ ಸ್ಲೀವ್ ರೌಂಡ್ ನೋಡ್ಕೊಂಡು ನಾನು ಇಲ್ಲಿಂದನ ಸ್ಟಿಚ್ ಹಾಕಕ್ಕೆ ಸ್ಟಾರ್ಟ್ ಮಾಡ್ತಾನು. ಸ್ಲೀವ್ ರೌಂಡ್ ಏನೈತಿ ನಾಲ್ಕೂವರೆ ಇಂಚ್ ಐತಿ, ಅದಕ್ಕೊಂದು ಅರ್ಧ ಇಂಚ್ ಜಾಸ್ತಿ ಇಟ್ಕೋಬೇಕು ನಾವು ಅಷ್ಟೆ. ಅರ್ಧ ಇಂಚ್ ಅಥವಾ ಒಂದು ಕಾಲು ಇಂಚ್ ಇಟ್ಕೊಂಡ್ರೆ ಕರೆಕ್ಟಾಗಿ ಫಿಟ್ಟಿಂಗ್ ಇರ್ತೈತಿ ಅದು. ಆಲ್ರೆಡಿ ನಾ ಈಗ ಒಂದು ಕಡೆ ಸ್ಟಿಚ್ ಮಾಡಿದ್ರಿಂದ ಅದ ಸೈಜ ತೊಗೊಂಡು ನಾನು ಇದಕ್ಕೆ ಸ್ಟಿಚ್ ಹಾಕೋತೇನೆ ನಾ ಈಗ. ಕೆಲವೊಬ್ರಿಗೆ ಭಾಳ ಕನ್ಫ್ಯೂಸ್ ಇತ್ತು ಇದ್ರ ಸಂಬಂಧ. ಇದು ನನಗೆ ನನ್ನ ಕಡೆ ಎಲ್ಲ ಸ್ಟಿಚ್ ಕಲ್ಕೊಂಡವರು, ನನ್ನ ಕಡೆ ಎಲ್ಲ ಈ ಏನು ಹೊಲಿಗೆ ಕಲ್ಕೊಂಡಿರ್ತಾರಲ್ಲ ಅವರಿಗೆಲ್ಲ ಇನ್ನೂ ಭಾಳ ಕನ್ಫ್ಯೂಸ್ ಐತಿ. ಅದಕ್ಕಾಗಿ ನಾನು ಇದನ್ನು ಇವತ್ತು ಹೇಳ್ಕೊಡ್ಬೇಕು ಅನ್ಕೊಂಡಿನಿ. ಇಡೀ ಟಾಪ್ನ ಸ್ಟಿಚಿಂಗ್ ಹಾಕಿ ಹೇಳ್ಕೊಟ್ಟಿರ್ತೇನಲ್ಲ ನಿಮ್ಗೆ, ಅವಾಗೆಲ್ಲ ಏನು ಅನಿಸ್ತೈತಿ, ವಿಡಿಯೋ ಲೆಂತಿ ಆಕತ್ತೈತೆ ಹೇಳಿ ನಾನು ಜಲ್ದಿ ಜಲ್ದಿ ಹೇಳ್ಕೊಟ್ಟಿರ್ತೇನೆ. ಇವಾಗ ಇದಕ್ಕಾಗಿನ ನಾನು ಸಪ್ರೇಟಾಗಿ ವಿಡಿಯೋ ಮಾಡ್ಬೇಕು ಅನ್ಕೊಂಡಿದ್ನಿ, ಅದಕ್ಕೆ ನಿಮ್ಗೆ ಇವತ್ತು ವಿಡಿಯೋ ಶೇರ್ ಮಾಡಾಕತ್ತೀನಿ ಇದನ್ನು. ಇವಾಗ ನಾವು ಫಿಟ್ಟಿಂಗ್ ಲೈನಿಗೆ ತೊಗೊಂಬಂದಿವಲ್ಲ, ಈ ಥರ ನಾವು ಕಚ್ ಹಾಕೊಂಡಿರ್ತೀವಿ, ಏನಾದ್ರು ಲೈನ್ ಹಾಕೊಂಡಿರ್ತೀರಿ, ನೀವು ಯಾವ ಥರ ನೀವು ಗುರುತು ಮಾಡ್ಕೊಂಡಿರ್ತೀರಲ್ಲ ಹಂಗನ ನಾವು ಸ್ಟಿಚ್ ಹಾಕ್ಬೇಕಾಕತಿ. ಫಿಟ್ಟಿಂಗ್ ಲೈನ್ಗೆ ನಾ ಒಂದು ಲೈನ್ ಹಾಕೊಂಡ್ಬಿಟ್ಟಿರ್ತೇನೆ ನಾನು ಅಡ್ವಾನ್ಸನ. ಸ್ಟಿಚಿಂಗ್ ಮಾಡೋತ್ನಾಗ ಏನೂ ತಲೆಬ್ಯಾನ್ ಇರಂಗಿಲ್ಲ ಈ ಥರ ಲೈನ್ ಹಾಕೊಂಡ್ರಂದ್ರೆ. ಈಗ ಕರೆಕ್ಟಾಗಿ ಇದ ಲೈನ್ ಮೇಲನ ತೊಗೊಂಬರ್ರಿ, ಇಲ್ಲಿ ಏನೂ ಚೇಂಜಸ್ ಇರಂಗಿಲ್ಲ ಈಗ ಸದ್ಯಕ್ಕೆ. ವಾಪಸ್ ಏನು ಇನ್ನೊಂದು ಸ್ಟಿಚ್ ಹಾಕ್ತಿಲ್ಲ, ಅವಾಗನ ನಿಮ್ಗೆ ಏನು ಮಾ ಎಲ್ಲಿಂದ ಏನು ಹಾಕೋಬೇಕು ಅನ್ನೋದು ಹೇಳ್ಕೊಡ್ತೇನೆ ನಿಮ್ಗೆ. ಈ ಥರ ನೀಟಂಗೆ ಸ್ಟಿಚ್ ತೊಗೊಂಬರ್ರಿ. ನೀವು ಎಲ್ಲಿವರೆಗೂ ಕಟ್ ಹೊಲ್ಕೋತಿರಲ್ಲ ಅಲ್ಲಿವರೆಗೂ ಸಾಮಾನ್ಯವಾಗಿ ಹದಿನಾರಿಂದ ಒಂದು ಇಪ್ಪತ್ತು ಇಂಚ್ವರೆಗೂ ನಾವು ಲೆಂತ್ ಇಟ್ಕೋತೀವಿ. ಶೋಲ್ಡ್ರಿಂದ ಕಟ್ ಲೆಂತ್ ಅಷ್ಟು ಇಟ್ಕೋತೀವಿ. ನೀವು ಯಾವ ಥರ ಹಾಕೋತಿರಲ್ಲ ಆ ಥರ ನೀವು ಹಾಕೊಂಡಿರ್ತೀರಿ. ಇವಾಗ ನೀಟಂಗೆ ಹೊಳಸ್ಕೋರಿ, ಸೂಜಿ ಒಳಗಡೆ ಇದ್ದಾಗನ ನೀಟಂಗೆ ಹೊಳಸ್ಕೋರಿ. ಹೊಳಸ್ಕೊಂಡ ಇಲ್ಲೇ ನೀವು ಕರೆಕ್ಟಾಗಿ ರಫ್ ಹಾಕೋಬೇಕು. ಇವಾಗ ಇಲ್ಲೇ ಎರಡು ಇಂಚ್ವರೆಗೂ ಒಂದು ಮಾರ್ಕ್ ಹಾಕ್ತೇನೆ ನಾ ಈಗ. ಇವಾಗ ಏನು ನಾವು ಫಿಟ್ಟಿಂಗ್ ಲೈನ್ ತೊಗೊಂಬಂದಿವಲ್ಲ ಅಲ್ಲಿವರೆಗೂ ಒಂದು ಎರಡು ಇಂಚ್ವರೆಗೂ ಲೈನ್ ಒಂದು ಮಾರ್ಕ್ ಹಾಕಿ ನಾನು. ಇವಾಗ ಅಲ್ಲಿ ರಫ್ ಹಾಕೊಂಡು ನಾವು ಈಗ ಎರಡು ಇಂಚ್ವರೆಗೂ ಏನೈತಲ್ಲ ಫಸ್ಟ್ ಏನು ಹೊಲಿಗೆ ಹಾಕ್ಕೊಂಡಿಲ್ಲ ಅದ ಹೊಲಿಗೆ ಮೇಲನ ಬರ್ಬೇಕು ನಾವು. ಒಂದು ಒಂದು ಸ್ವಲ್ಪ ಆಚೆ ಈಚೆ ಮಾಡಬೇಡ್ರಿ, ಅದು ಎರಡು ಇಂಚ್ವರೆಗೂ ನೀವು ಅದ ಸ್ಟಿಚ್ ಮೇಲನ ಬರಬೇಕು. ಇದ ಇಂಪಾರ್ಟೆಂಟ್ ಇದ್ರಾಗ ಏನಂದ್ರೆ ಇದ ಇಂಪಾರ್ಟೆಂಟ್ ಇದ್ರಾಗ slit ಕರೆಕ್ಟಾಗಿ ಬರ್ಬೇಕಾದ್ರೆ ಇದ ಇಂಪಾರ್ಟೆಂಟ. ನೀವು ಇಲ್ಲಿವರೆಗೂ ಕರೆಕ್ಟಾಗಿ ತೊಗೊಂಬರ್ರಿ. ಈಗ ಇಲ್ಲಿಂದ ನೀವು ಏನು ಈ ಲೈನ್ ಈ ಸ್ಟಿಚ್ ಮ್ಯಾಗ ನಾವು ಬಂದೀವಲ್ಲ ಈಗ ಇನ್ನೊಂದು ಸ್ಟಿಚ, ಇವಾಗ ಮಗ್ಲ ಒಂದು ಪಾವ್ ಇಂಚ್ ಮಗ್ಲು ಬರ್ಬೇಕೀಗ. ಯಾಕಂದ್ರೆ ನಿಮ್ಗೆ ಏನಾದರೂ ಲೂಸ್ ಆಗಲಿ ಏನೇ ಟೈಟ್ ಆಗಲಿ, ಇನ್ನು ನೀವು ಇನ್ನೂ ಟೈಟ್ ಬೇಕಂದ್ರೂ ಈ ಕಡೆ ಒಂದು ಸ್ಟಿಚ್ನು ಹಾಕೋಬೋದು. ಎರಡ ಸ್ಟಿಚ್ ಸ್ಟಿಚ್ ಅಂತಲ್ಲ, ನೀವು ಈ ಕಡೆ ಇನ್ನೂ ಎರಡು ಮೂರು ಸ್ಟಿಚ್ ಹಾಕೊಂಡ್ರು ನೀವು ಅಲ್ಲಿ ಏನು ಎರಡು ಇಂಚ್ ಐತಲ್ಲ ಆ ಎರಡು ಇಂಚ್ ಮ್ಯಾಲನ ಹೋಗ್ಬೇಕು ನೀವು. ನಾಲ್ಕು ಹೊಲಿಗೆ ಹಾಕಿದ್ರು ಆ ಎರಡು ಇಂಚ್ ಮ್ಯಾಲನ ಹೋಗಿ ಫಿನಿಶಿಂಗ್ ಕೊಡ್ಬೇಕು ನೀವು. ಅಂದಾಗ ನಮ್ಗೆ ಕಟ್ ನೀಟಾಗಿ ಕೂಟ್ ಕೂತ್ಕೋತೈತಿ. ಇಲ್ಲಾಂದ್ರ ನಿಮ್ಮ ಕಟ್ ಏನು ಮಾಡಿದ್ರು ಸರಿ ಬರಂಗಿಲ್ಲ ಅದು. ಇವಾಗ ನಾ ಎರಡು ಸ್ಟಿಚ್ ಹಾಕಿ ತೋರ್ಸಾತೀನಿ ನಿಮ್ಗೆ. ಇದೇ ಥರ ನೀವು ನಾಲ್ಕು ಸ್ಟಿಚ್ ಆದ್ರೂ ಹಾಕೋಬೋದು. ಈ ಥರ ಏನು ಹಾಕೊಂಡಿವಲ್ಲ ಈಗ ಇಲ್ಲಿಂದನ ನೀವಿನ್ನ ಎರಡೆರಡು ಸ್ಟಿಚ್ ಹಾಕೋಬೋದು ಇದ್ರ ಸೈಡನ. ಇವಾಗ ನಿಮ್ಗೆ ನೀಟಾಗಿ ಇನ್ನೊಮ್ಮೆ ತೋರಿಸ್ತೀನಿ ನಿಮ್ಗೆ ಎಲ್ಲಿಂದ ನಾನು ಸ್ಟಿಚ್ ಯಾವ ಥರ ಹಾಕೊಂಡಿನಿ ಅನ್ನೋದು ತೋರಿಸ್ತೇನೆ ನಿಮ್ಗೆ. ನೀಟಂಗೆಲ್ಲ ಈಗ ನೀವು ಎಕ್ಸ್ಟ್ರಾ ಎಲ್ಲ ಕಟ್ ಮಾಡ್ಕೋರಿ, ಎಷ್ಟು ನೀಟ್ ಇರ್ತೈತಿ ಅಷ್ಟು ಚಂದ ಕಾಣಿಸ್ತತಿ ಮತ್ತು ನೀಟ್ನೆಸ್ ಅನಿಸ್ತತಿ. ಇವಾಗ ನಾವು ಲೈನ್ ಹಾಕೊಂಡಿವಲ್ಲ ಇಲ್ಲಿವರೆಗೂ ನಿಮ್ಗೆ ಎರಡು ಲೈನ್ ಕಾಣ್ತಾವಲ್ಲ. ಇಲ್ಲಿಂದ ನೋಡ್ರಿ ನೀವು ಸಿಂಗಲ್ ಕೆಳಗೆ ಈಗ ಎರಡು ಇಂಚ್ ಮಾರ್ಕ್ ಹಾಕಿವಲ್ಲ ಅಲ್ಲಿಂದನ ಸಿಂಗಲ್ ಕಾಣ್ತಾವ ನೋಡ್ರಿ. ಈಗ ಒಂದ ಲೈನ್ ಕಾಣ್ತತ್ಲ ನಿಮ್ಗೆ ಸಿಂಗಲ್ ಲೈನ್. ಪ್ರತಿ ಎಷ್ಟು ಹೊಲಿಗೆ ಹಾಕಿದ್ರು ನೀವು ಇಲ್ಲಿ ಮಾತ್ರ ಅದ್ರ ಮ್ಯಾಲನ ಬರ್ಬೇಕು ನೀವು. ಈಗ ಕಾಣಿಸ್ತತ್ಲ ನಿಮ್ಗೆ ನೀಟಂಗ. ಮ್ಯಾಲ ಹೋದಂಗೆ ಹೋದಂಗ ಎರಡು ಹೊಲಿಗೆ ಕಾಣಿಸ್ತಾವಲ್ಲ ನಿಮ್ಗೆ. ಇಷ್ಟು ಇಂಥ ಸಣ್ಣ ಸಣ್ಣ ಸೂಕ್ಷ್ಮ ನೀವು ಅರ್ಥ ಮಾಡ್ಕೊಂಡು ಸ್ಟಿಚ್ ಮಾಡಿದ್ರಂದ್ರೆ ಪರ್ಫೆಕ್ಟಾಗಿ ಸ್ಟಿಚ್ ಮಾಡ್ಬೋದು ನೀವು. ಇಲ್ಲಿ ಬೇಕಾಬಿಟ್ಟಿ ಹೊಲಿಗೆ ಹಾಕಿದ್ವಿ ಅಂದ್ರೆ ನಿಮ್ಗೆ ಏನೇನೂ ಅರ್ಥ ಆಗಂಗೇ ಇಲ್ಲ. ಇವಾಗ ಇದೆಲ್ಲ ಮುಗ್ದೈತಿ ಫೈನಲ್ಲ. ಇನ್ನು ಕಟ್ ಯಾವ ಥರ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಬೇಕನ್ನೋದು ಹೇಳ್ಕೊಡ್ತೇನೆ ನಿಮ್ಗೆ. ಇವಾಗ ಇದಕ್ಕೆಲ್ಲ ಕಚ್ ಹಾಕೊಳ್ಳೋಣ. ಈ ಕಚ್ ಹಾಕೋ ಉದ್ದೇಶ ನೀವು ವೇರ್ ಮಾಡಿದಾಗ ಭಾಳ ನೀಟ್ ಕಾಣಿಸ್ತತಿ, ವೇರ್ ಮಾಡಿದಾಗ ಕರೆಕ್ಟಾಗಿ ಗ್ರಿಪ್ ಹಿಡ್ಕೊಂಡು ಕೂಡ್ತತಿ. ಅದಕ್ಕಾಗಿ ನೀಟಾಗಿ ಈ ಥರ ನಾನು ಯಾವತ್ತೂ ಡ್ರೆಸ್ಸಿಗಾಗಲಿ ಬ್ಲೌಸ್ಗಾಗಲಿ ಈ ಥರ ನಾನು ಈ ಥರ ಕಟ್ ಮಾಡ್ತೇನೆ ನಾ ಸೈಡ. ಇವಾಗ ಕಟ್ ಮಾಡಿದ್ದಾಗೈತ್ಲ, ಇವಾಗ ಓಪನ್ ಮಾಡ್ಕೊಂಡು ನಾವು ಯಾವ ಥರ ನೀಟಂಗೆ ಯಾವ ಥರ ಫೋಲ್ಡ್ ಮಾಡೋದು ನಿಮ್ಗೆ ಹೇಳ್ಕೊಡ್ತೇನೆ ನಿಮ್ಗೆ. ಇವಾಗ ನೀವು ಇದನ್ನು ಮ್ಯಾಲಿಂದ ಒಂದು ಭಾಗ ತಗೋರಿ. ಒಂದು ಭಾಗ ತಗೊಂಡ ನೀವು ಮೊದಲ ಶೋಲ್ಡ್ರ್ ಇದು ಲೈನಿಂಗ್ ಅಟ್ಯಾಚ್ ಮಾಡ್ಕೋತಿದ್ರೆ ಫಸ್ಟನ್ನು ಅಟ್ಯಾಚ್ ಮಾಡ್ಕೋಬೋದು ನೀವು. ಅಂದ್ರೆ ನಿಮಗೆ ಹೊಸದಾಗಿ ಹೊಲೋರ್ಗೆ ಸ್ವಲ್ಪ ಜರದಾಡೋ ಸಮಸ್ಯೆ ಆಕತಿ, ಅದಕ್ಕಾಗಿ ನೀವು ಫಸ್ಟ್ ಅಟ್ಯಾಚ್ ಮಾಡ್ಕೋರಿ. ಈ ಥರ ಅರ್ಧ ಇಂಚ್ ಫೋಲ್ಡ್ ಮಾಡ್ಕೋರಿ, ಆಮೇಲೆ ಮತ್ತೆ ಅರ್ಧ ಇಂಚ ಫೋಲ್ಡ್ ಮಾಡ್ಕೋಬೇಕು. ನೀಟಂಗೆ ಫೋಲ್ಡ್ ಮಾಡ್ಕೊಂಡ ಇವಾಗ ಎಜ್ಜಿಗೆನ ನಾವು ಏನು ಫೋಲ್ಡ್ ಮಾಡಿವಲ್ಲ ಎಜ್ಜಿಗೆನ ಒಂದು ಸ್ಟಿಚ್ ಹಾಕೊಳ್ಳೋಣ. ಈಗ ಈ ಸ್ಟಿಚ್ ಹಾಕೋದ್ರಾಗೂ ಏನು ಇದೈತೆ ಅಂದ್ರೆ ಒಂಚೂರು ಸ್ಟಿಚ್ ಹಾಕ್ತಿರಲ್ಲ ನೀವು ಫಸ್ಟ್, ಹಿಂದ್ಗಡೆ ನಿಮ್ಗೆ ಈ ಥರ ನಿಮ್ಮ ಬಟ್ಟೆ ಕಾಣ್ತದಲ್ಲ, ಹಿಂದ್ಗಡೆ ನೀವು ಸ್ಟಿಚ್ ಹಾಕಿದ್ದು. ಇವಾಗ ಮುಂದೆ ನಾವು ಮತ್ತೆ ಮಡಿಸ್ತೀವಲ್ಲ, ಈ ಥರ ಎಳಿಬೇಡ್ರಿ ನೀವು ಯಾವತ್ತೂ, ಅದನ್ನು ಫ್ರೀ ಆಗಿಬಿಟ್ಟನ ಸ್ಟಿಚ್ ಹಾಕಬೇಕು. ಇದ್ರೊಳಗೆ ಕರೆಕ್ಟಾಗಿ ಬರೋದಂದ್ರೆ ನಿಮ್ಗೆ ಅದ ಈ ಥರ ಹಿಂದೆ ನೀವು ಒಂದು ಸ್ವಲ್ಪ ಕೈ ಹಚ್ಚಬೇಕು ಸ್ಟಿಚ್ ಹಾಕುವಾಗ. ಹಿಂದೆ ಒಂಚೂರು ಕೈ ಹಚ್ಚಿ ಈ ಥರ ನೀಟಂಗೆ ಹಾಕೋರಿ. ಅದು ಸೈಡ್ ಸ್ಲಿಟ್ಟ ನಿಮಗೆ ಯಾವ ಕಡೆನೂ ಒಂಥರ ಅದು ನೆರಿಗೆ ನೆರಿಗೆ ಕಾಣ್ತಿರತ್ತಲ್ಲ, ಆ ಥರ ಕಾಣಂಗಿಲ್ಲ, ನೀಟಂಗೆ ಬರ್ತೈತಿ. ಸಣ್ಣ ಸಣ್ಣ ಸೂಕ್ಷ್ಮ ಒಳಗನೂ ಇರ್ತೈತಿ ನೀಟಂಗೆ ಸ್ಟಿಚ್ ಹಾಕೋದು ಹೆಂಗಂತೇಳಿ. ಈ ಥರ ನೀವು ಫೋಲ್ಡ್ ಮಾಡ್ಕೋತನ ಹಿಂದೆ ಸ್ವಲ್ಪ ಕೈ ಹಚ್ಚೆ, ಭಾಳನು ಜಗ್ಬೇಡ್ರಿಂದ ಚೂರು ಕೈ ಹಚ್ಬೇಕಷ್ಟ, ಯಾಕಂದ್ರೆ ಕಟ್ ಪರ್ಫೆಕ್ಟಾಗಿ ಬರ್ತೈತೆ ಸೈಡ್ ಕಟ್ಟ. ಈ ಥರ ಫೋಲ್ಡ್ ಮಾಡ್ಕೊಂಡು ನೀವು ಸ್ಟಿಚ್ ಹಾಕ್ರಿ. ನಿಮ್ಗೆ ಇನ್ನೊಂದು ಎಲ್ಲಿಗೆ ನಿಮಗೆ ಹೊಲಿಗೆ ಸ್ಟಾಪ್ ಮಾಡ್ಕೋಬೇಕು ಅನ್ನೋದು ಹೇಳ್ತಾನು. ಏನು ಎಂಡ್ ಐತ್ಲ ಇದು ಸ್ಟಿಚಿಂಗ್ ಎಂಡ, ಅಲ್ಲೊಂದು ಮಾರ್ಕ್ ಹಾಕಿನಿ ನಾನು. ಅಲ್ಲಿಗೆ ನಾನು ನೀವು ಸೂಜಿ ಸೂಜಿ ಒಳಗಿದ್ದಾಗನ ಸ್ಟಾಪ್ ಮಾಡ್ಕೋಬೇಕು. ಅಲ್ಲಿಗೆ ಸೂಜಿ ಒಳಗೆ ಹಾಕಿ ಸ್ಟಾಪ್ ಮಾಡಿರಿ. ಈ ಥರ ನೀಟಂಗೆ ಫೋಲ್ಡ್ ಮಾಡಿ ಇವಾಗ ಈ ಮಾರ್ಕಿಗೆ ಕರೆಕ್ಟಾಗಿ ನಿಲ್ಸಿನಿಲ್ಲ ನಾನು. ಇವಾಗ ಯಾವ ಥರ ಸ್ಟಿಚ್ ಮಾಡ್ಬೇಕನ್ನೋದು ಹೇಳ್ತೀನಿ ನಿಮ್ಗೆ. ಈಗ ನೀಟಂಗೆ ಫೋಲ್ಡ್ ಮಾಡ್ಕೋರಿ. ಫೋಲ್ಡ್ ಮಾಡ್ಕೊಂಡ ಇಲ್ಲೇ ಕ್ರಾಸ್ ಮ್ಯಾಗ ಬರ್ಬೇಕು ನಾವು. ಈ ಥರ ನೀಟಂಗೆ ಇಲ್ಲಿ ಚೌಕ್ ಬಾಕ್ಸ್ನು ಮಾಡ್ಕೋಬೋದು ನೀವು, ಫೀ ಆಕಾರನೂ ಮಾಡ್ಕೋಬೋದು. ಈ ಥರ ಕ್ರಾಸ್ ಮ್ಯಾಗ ಬಂದೀನಿ ನಾನು. ಇದು ಭಾಳ ನೀಟಾಗಿ ಕೂಡ್ತೈತಿ, ಅದಕ್ಕಾಗಿ ಈ ಥರ ನಾನು ಸ್ಟಿಚ್ ಹೇಳಾಕತ್ತೇನೆ ನಾನು. ಆ ಥರ ಬೇಕಂದ್ರೆ ನಿಮ್ಗೆ ಇನ್ನೊಂದು ತೋರ್ ಇನ್ನೊಮ್ಮೆ ತೋರಿಸ್ತೇನೆ ನಿಮ್ಗೆ. ಈ ಥರ ಸೂಜಿ ಮತ್ತು ಸೆಂಟ್ರನ್ನ ಕರೆಕ್ಟ್ ಒಳಗಡೆ ಬಿಟ್ಕೊಂಡನ ನೀವು ನೀಟಂಗೆ ಇದನ್ನು ಮತ್ತೆ ಫೋಲ್ಡ್ ಮಾಡ್ಕೋರಿ. ಹಾಫ್ ಇಂಚ ಮತ್ತು ಮ್ಯಾಲಿಂದ ಹಾಫ್ ಇಂಚ ಈ ಥರ ಆ ಕಡೆ ಹೆಂಗೆ ಫೋಲ್ಡ್ ಮಾಡಿವಲ್ಲ ಆ ಥರ ಈ ಥರ ಎಳ್ಯಾಕೆ ಹೋಗ್ಬೇಡ್ರಿ ಕೆಳಗಡೆ. ಇಲ್ಲಿ ಇಂಪಾರ್ಟೆಂಟ್ ಏನಂದ್ರೆ ನಾ ಏನು ಎಳದ್ ತೋರ್ಸಿನ್ಲೆ ನಿಮ್ಗೆ, ಆ ಥರ ಒಟ್ಟ ಎಳ್ಯಾಕೆ ಹೋಗ್ಬೇಡ್ರಲ್ಲೇ. ಇಲ್ಲಿ ಕೆಟ್ಟಂದ್ರೆ ಪೂರ್ತಿ ಎಲ್ಲ ನಿಮ್ಮದು ಅದು ಸೈಡ್ ಕಟ್ಟನ ಕೆಟ್ಟೈತೆ ಅಂದಂಗನ ಅರ್ಥ. ಈ ಥರ ನೀಟಂಗೆ ನೀವು ಮತ್ತೆ ಫೋಲ್ಡ್ ಮಾಡ್ಕೊಂಡು ಸ್ಟಿಚ್ ಹಾಕ್ರಿ ಹೆಜ್ಜೆಗೆನ.
ಈ ಥರ ನೀಟ್ ಸ್ಲೋ ಹಂಗೆ ತೋರ್ಸಾಕತ್ತೀನಿ ನಿಮಗೆ, ಯಾಕಂದ್ರೆ ಅರ್ಥ ಆಗ್ಲತ್ತೇಳಿ. ಫುಲ್ ವಿಡಿಯೋ ಅಪ್ಲೋಡ್ ಮಾಡಿದಾಗ ನಾನು ಇಷ್ಟು ಸ್ಲೋ ತೋರ್ಸಕ್ಕೆ ಆಗಿರಂಗಿಲ್ಲ ನನಗೆ. ಇದಕ್ಕೆ ಅದಕ್ಕಾಗಿನ ನಾನು ವಿಡಿಯೋ ಮಾಡೀನಿ. ಈ ಸೈಡ್ ಸ್ಲಿಟ್ಗೋಸ್ಕರನ ವಿಡಿಯೋ ಮಾಡೀನಿ ನಾನು. ಈ ಥರ ನೀಟಂಗೆ ಸ್ಟಿಚ್ ಹಾಕೋರಿ. ಈ ಥರ ಸ್ಟಿಚ್ ಹಾಕಿ ನೀವು ಇನ್ನೊಂದು ಎಜ್ಜಿಗೆ ಏನು ಹಾಕ್ತೀವಲ್ಲ ನಾವು, ಅದನ್ನು ಕಂಪಲ್ಸರಿ ಏನಿದೆ ಉಲ್ಟಾ ಉಲ್ಟಾ ಹಾಕೊಂಡು ನಾವು ಸ್ಟಿಚ್ ಮಾಡಾಕತ್ತೀವಲ್ಲ ಫೋಲ್ಡ್ ಮಾಡಿ, ಅದನ್ನು ಸೈಡಿಗೆ ಹಾಕೋದು. ಇನ್ನೊಂದು ಸ್ಟಿಚ್ ಏನೈತಿಲ್ಲ ಅದನ್ನು ನಾವು ಸೀದಾ ಹಾಕೋಬೇಕು. ಟಾಪ ಸೀದಾ ಹಾಕೊಂಡ ಮಾಡಬೇಕು. ಇವಾಗ ನೋಡ್ರಿ ಎಷ್ಟು ನೀಟಂಗೆ ಬಂದೈತಿ. ಈ ಥರ ನೀಟಂಗೆ ಬರಬೇಕು, ಯಾವ ಕಡೆನೂ ಬಟ್ಟೆ ಎಳೆದಿರಬಾರ್ದು ಆ ಥರ. ಇದನ್ನ ಐರನ್ ಮಾಡ್ರಿ ಇನ್ನೂ ನೀಟ್ ಕಾಣಿಸ್ತೈತಿ. ಐರನ್ ಇಲ್ಲಲ್ಲ, ಅದಕ್ಕೆ ಒಂದು ಚೂರು ನಿಮಗೆ ಮುದ್ದೆ ಅನಿಸ್ಬೋದು. ಈಗ ಮುಂಭಾಗನೂ ನಿಮಗೆ ಯಾವ ಥರ ಬಂದತ್ತ ಅಂತ ತೋರಿಸ್ತೀನಿ ನಿಮಗೆ. ಮ್ಯಾಲನು ಈ ಥರ ನೀಟಂಗೆ ಕಾಣಿಸ್ತೈತಿ ನೋಡ್ರಿ. ಈಗ ಇದನ್ನ ಐರನ್ ಮಾಡ್ಕೊಂಡ್ರೆ ಇನ್ನೂ ನೀಟಾಗಿ ಕಾಣಿಸ್ತೈತಿ. ನಿಮ್ಗೆ ಇದೆಲ್ಲ ಅರ್ಥ ಆಗಾಕತೈತಿ ಅನ್ಕೊಂಡಿನಿ. ನಿಮಗೆ ಇದ್ರಾಗ ಏನಾರ ಡೌಟ್ ಇದ್ರೂ ಕಮೆಂಟ್ ಮಾಡಿರಿ. ಹಂಗೆ ನಿಮಗೆ ಈ ಮೆಥಡ್ ಇಷ್ಟ ಆಗಿತ್ತಂದ್ರೆ ಒಂದು ಲೈಕ್ ಮಾಡಿರಿ. ಹೊಸದಾಗಿ ನೋಡೋರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಇವಾಗ ಇದನ್ನ ಸೀದಾನ ಹೊಳಸ್ಕೊಂಡ ಯಾವ ರೀತಿ ಸ್ಟಿಚ್ ಮಾಡ್ಬೇಕು ಅನ್ನೋದು ಇದನ್ನ ತೋರಿಸ್ತಾನು. ಇದು ಇಂಪಾರ್ಟೆಂಟ್ ಐತಿ. ಇದಕ್ಕೆ ನಾವೇನು ಎಜ್ಜಿಗೆ ಸ್ಟಿಚ್ ಹಾಕ್ತೀವಲ್ಲ, ಹಿಂದೆ ಚೂರು ಚೂರು ಎರಡೆರಡು ಇಂಚ್ ಕೈ ಹಚ್ಚಿ ಹಚ್ಚಿ ಬಿಡಬೇಕು. ಈ ಥರ ನೀವು ನೋಡಾಕತ್ತಿರಲ್ಲ, ಈಗ ಹಿಂದೇನು ನಾ ಬಟ್ಟೆ ಹಚ್ಚಾಕತ್ತೀನಿಲ್ಲ, ಈ ಥರ ನೀವು ನೀಟಂಗ ಸ್ವಲ್ಪ ಬೆರಳು ಹಚ್ಚಿ ಹಚ್ಚಿ ಬಿಡ್ಬೇಕು ಹಿಂದೆ. ಇವಾಗ ಕಾಣಿಸ್ತೈತಿ ನೋಡ್ರಿ ನಿಮ್ಗೆ ಯಾವ ಥರ ಬಂದೈತಿ ಸ್ಟಿಚಿಂಗ್ ಅಂಥೇಳಿ. ಇದು ನಿಮ್ಗೆ ಆ್ಯಕ್ಚುಲಿ ಇದು ಮುದ್ದಿ ಮುದ್ದಿ ಅನಿಸ್ಬೋದು ನಿಮ್ಗೆ, ಮುದ್ದಿ ಹಂಗೆ ಹೊಲ್ದು ಕೊಟ್ಟಾರ ಅಂತ ಅನಿಸ್ಬೋದು ನಿಮ್ಗೆ. ಈ ಥರ ಸ್ಟಿಚ್ ಹಾಕಿದ್ರನ ನೀಟಂಗೆ ಕೂತ್ಕೋತೈತಿ ಡ್ರೆಸ್ ಮೈಯಾಗ. ಇದನ್ನ ಐರನ್ ಮಾಡ್ರೆ ಅದು ಏನು ಸಿಂಕ್ ಆಗಿರ್ತೈತಲ್ಲ ಅದು ಹೋಗಿರ್ತೈತಿ. ಆದ್ರೆ ನಾವು ಕಂಪಲ್ಸರಿ ಹಿಂದೇನೈತಿ ನಾವು ಈ ಥರ ಬಟ್ ಹಚ್ಚನ ಬೆರಳು ಹಚ್ಚನ ನಾವು ಸ್ಟಿಚ್ ಮಾಡಬೇಕು ಅಷ್ಟು. ಅದು ಹೊಲಿಗೆ ಏನೈತಿಲ್ಲ ನಿಮಗೆ ನೋಡಾಕ ಆ ಕ್ಷಣಕ್ಕೆ ಮುದ್ದಿ ಕಂಡ್ರು ಅದ ನೀಟಾಗಿ ಕುತ್ಕೊಳ್ಳೋದು ಯಾವತ್ತೂ ಪರ್ಫೆಕ್ಟಾಗಿ ಕಾಣಿಸೋದನು ಅದ. ಐರನ್ ಮಾಡಿದ್ರೆ ಹೋಗ್ಬಿಡ್ತದೆ ಅಷ್ಟೇ ಅದು. ಆದ್ರೇನು ಹೊಲಿಯೋ ಮೆಥಡನ ಇದು ಕರೆಕ್ಟಾ. ಈ ಥರ ನೀವು ಪೂರ್ತಿ ಹೊಲ್ಕೊಂಡ ಈ ಥರನೂ ನೀವು ಮತ್ತು ಇಲ್ಲಿನೂ ಸೂಜಿ ಒಳಗಡೆ ಹಾಕ್ಯಾನ ಹೊಳಸ್ಕೊಂಡ ಒಂಚೂರು ಈ ಕಡೆ ಬಂದ ನೀವು ಈಗ ಮತ್ತೆ ಸ್ಟೇಟನ್ನು ಹೋಗಬೇಕು. ಅದ ಸೇಮನ ನೀವು ಹಿಂದೆ ಬಟ್ಟೆ ಹಚ್ಕೋತನ ಸ್ಟಿಚ್ ಹಾಕಬೇಕು. ಈ ವಿಡಿಯೋದಾಗ ಇದ ಇಂಪಾರ್ಟೆಂಟ, ಇದು ನಿಮ್ಗೆ ಅರ್ಥ ಆಗೈತೆ ಅನ್ಕೊಂಡಿನಿ. ಇನ್ನೊಬ್ರು ಕಮೆಂಟ್ ಮಾಡಿದ್ರು ಕಾಲರ್ ನಮಗಿನ್ನ ಸರಿಯಾಗಿ ತಿಳಿದಿಲ್ಲ ಅಂಥೇಳಿ. ಅಗದಿ ಸಿಂಪಲ್ ನಾನು ಯಾವ ಥರ ಹೇಳಿದ್ನಂದ್ರೆ ಫುಲ್ ಕಾಲರ್ದಲ್ಲ ನಾ ಹೇಳಿರೋದು. ಫುಲ್ ಕಾಲರ್ ಆದ್ರೆ ಹಚ್ಚಾಕ ನಿಮ್ಗೆ ಸ್ವಲ್ಪ ಟಪ್ ಆಕತಿ ಈ ಕಲಿಯೋರಿಗೆ.
ನಾ ಏನು ಈ ಸ್ಕೂಲ್ ಮಕ್ಳಿಗೆ ಕಾಲರ್ ಹೇಳ್ಕೊಟ್ಟಿದ್ನಲ್ಲ, ಅದು ಭಾಳ ಈಸಿ ಐತಿ. ಅದು ಇನ್ನೊಮ್ಮೆ ನಿಮಗೆ ಹೇಳ್ಕೊಡ್ತೇನೆ ನಾನು. ಕಾಲರ್ ಅಷ್ಟನ ಹೇಳ್ಕೊಡ್ತೇನೆ, ಇಡೀ ಡ್ರೆಸ್ ಎಲ್ಲ ಹೇಳಕ್ ಹೋಗೋದಿಲ್ಲ. ಕಾಲರ್ ಅಷ್ಟ ಹೆಂಗೆ ಅಟ್ಯಾಚ್ ಮಾಡಬೇಕು, ಕಾಲರ್ ಹೆಂಗೆ ರೆಡಿ ಮಾಡ್ಕೋಬೇಕು ಅನ್ನೋದು ಹೇಳ್ತೀನಿ ನಿಮ್ಗೆ ನೆಕ್ಸ್ಟ್ ವಿಡಿಯೋದಾಗ. ಇವಾಗ ನೋಡ್ರಿ ಎಷ್ಟು ಫಿನಿಶಿಂಗ್ ಎಷ್ಟು ಚಂದ ಕಾಣ್ತೈತಿ ನೋಡ್ರಿ. ನಿಮ್ಗೆ ಎತ್ತಾಗೂ ಬಟ್ಟೆ ಎಳ್ದೈತಿ ಈ ಥರ ಏನು ಅನ್ಸಂಗಿಲ್ಲ, ನೀಟಂಗೆ ಕಾಣಿಸ್ತೈತಿ. ಐರನ್ ಮಾಡ್ರೆ ಇನ್ನೂ ನೀಟಂಗೆ ಕಾಣಿಸ್ತೈತಿ ಅಷ್ಟ. ಇದೆಲ್ಲರಿಗೂ ತಿಳಿದೈತೆ ಅನ್ಕೊಂಡಿನಿ. ಇವತ್ತಿನ ವಿಡಿಯೋ ಇಷ್ಟ. ನಾನು ನೆಕ್ಸ್ಟ್ ವಿಡಿಯೋ ಜೋಡಿ ಸಿಗ್ತೀನೋ. ಅಲ್ಲಿವರೆಗೂ thanks for watching, take care, bye.